ಮಕ್ಕಳಿಗೆ ತಂದೆ ತಾಯಿ ಕಲಿಸಿಕೊಡಬೇಕಾದ ವಿಷಯಗಳು. ಮಕ್ಕಳಿಗೆ ಏಳು ವರ್ಷ ಆಗುವವರೆಗೂ ಅವರ ಜೊತೆ ಮಕ್ಕಳಾಗಿಯೇ ಇರಿ. ಏಳು ವರ್ಷ ಆದ ಮೇಲೆ ಮಕ್ಕಳ ಪರಿವರ್ತನೆಯನ್ನು ಗಮನಿಸಿ. ಮಕ್ಕಳು ತಪ್ಪು ಮಾಡಿದರೆ ಹೊಡೆದು ಬೈದು ಬುದ್ಧಿ ಕಲಿಸಿ. ಅಪ್ಪಿತಪ್ಪಿಯೂ ಮಕ್ಕಳ ಇಷ್ಟದ ಪ್ರಕಾರ ನಡೆದುಕೊಳ್ಳಬೇಡಿ. ಮಕ್ಕಳಿಗೆ ಏನು ಬೇಕು ಏನು ಬೇಡ ಅನ್ನುವುದು ತಂದೆ ತಾಯಿಗೆ ತಿಳಿದಿರಬೇಕು. ಮಕ್ಕಳು ಇಷ್ಟಪಡುವುದನ್ನೆಲ್ಲ ಕೊಡಿಸಬೇಡಿ. ಮಕ್ಕಳು ಮುಗ್ಧರಾಗಿರ್ತಾರೆ. ಏನು ಸರಿ ಏನು ತಪ್ಪು, ಅವರಿಗೆ ಏನು ಕೊಡಬೇಕು ಅನ್ನುವುದು ತಂದೆ ತಾಯಿಗೆ ಗೊತ್ತಿರಬೇಕು. ಅವರು ಕೇಳಿದ್ದನ್ನೆಲ್ಲ ಕೊಡಿಸಿದ್ರೆ ವಸ್ತುಗಳ ಬೆಲೆ ಅವರಿಗೆ ತಿಳಿಯುವುದಿಲ್ಲ. ಚಿಕ್ಕಂದಿನಲ್ಲಿ ಅವರು ಬಯಸಿದ್ದೆಲ್ಲ ಸಿಕ್ಕಿದ್ರೆ ಮುಂದೆ ದೊಡ್ಡವರಾದಾಗ ಬಯಸಿದ್ದು ಸಿಗಲಿಲ್ಲ ಅಂತಂದರೆ ಹತಾಶೆಗೊಳಗಾಗ್ತಾರೆ. ಮನೆಯಲ್ಲಿ ತಂದೆ ತಾಯಿ ಮತ್ತು ದೊಡ್ಡವರು ಮಕ್ಕಳ ಮುಂದೆ ಜಗಳವನ್ನು ಆಡಬಾರ್ದು. ಇದು ಮಕ್ಕಳ ಮೇಲೆ ತುಂಬ ಕೆಟ್ಟ ಪರಿಣಾಮವನ್ನು ಬೀರ್ತದೆ. ಮಕ್ಕಳಿಗೆ ಹತ್ತು ವರ್ಷವಾದ ಮೇಲೆ ಅವರ ಜೊತೆ ಸ್ನೇಹಿತರಂತೆ ಇರಿ. ಎಂತಹ ವಿಷಯವೇ ಆಗಿರಲಿ ಮಕ್ಕಳ ಮುಂದೆ ಮಾತನಾಡಬೇಡಿ. ದೊಡ್ಡವರ ಮುಂದೆ ನಿಂತು ಮಾತನಾಡಬಾರ್ದು, ಮಾತನಾಡಿದರೂ ಗೌರವಯುತವಾಗಿ ಮಾತನಾಡಬೇಕು ಎಂಬುದನ್ನು ಕಲಿಸಿಕೊಡಿ. ಮಕ್ಕಳಿಗೆ ಯಾವತ್ತೂ ಹಣವನ್ನು ಕೊಡುವ ಅಭ್ಯಾಸವನ್ನು ಮಾಡಬೇಡಿ. ಅವರಿಗೆ ಹಣ ಉಳಿತಾಯ ಮಾಡುವ ಬುದ್ಧಿಯನ್ನು ಕಲಿಸಿಕೊಡಿ. ಹಣ ಉಳಿತಾಯ ಮಾಡಲು ಅವರಿಗೆ ಪಿಗ್ಗಿ ಬ್ಯಾಂಕ್ ತೆಗೆಸಿಕೊಡಿ. ಪ್ರತಿದಿನ ಅಥವಾ ವಾರಕ್ಕೆ ಒಮ್ಮೆ ಆದರೂ ಸ್ವಲ್ಪ ಹಣವನ್ನು ಕೊಟ್ಟು ಪಿಗ್ಗಿ ಬ್ಯಾಂಕಲ್ಲಿ ಹಾಕಲು ತಿಳಿಸಿ. ಇದರಿಂದ ಅವರಲ್ಲಿ ಹಣ ಉಳಿತಾಯದ ಮನೋಭಾವನೆ ಬೆಳೆಯುತ್ತದೆ. ಪ್ರತಿದಿನ ಸ್ವಲ್ಪ ಹೊತ್ತಾದರೂ ದೇವರ ಮುಂದೆ ಕುಳಿತು ಶ್ಲೋಕ ಭಜನೆ ಮಾಡಲು ಹೇಳಿ. ಇದರಿಂದ ಅವರಲ್ಲಿ ದೈವಭಕ್ತಿ ಮೂಡುವುದಲ್ಲದೆ ಕಷ್ಟಕರ ಶಬ್ದಗಳ ಉಚ್ಚಾರ ಕೂಡ ಚೆನ್ನಾಗಿ ಆಗ್ತದೆ. ಮಕ್ಕಳಿಗೆ ಚಿಕ್ಕಂದಿನಲ್ಲಿಯೇ ಅವರ ಕೆಲಸಗಳನ್ನು ಅವರೇ ಮಾಡಿಕೊಳ್ಳುವುದನ್ನು ಕಲಿಸಿ. ಊಟ ಮಾಡಿದ ತಟ್ಟೆ, ಹಾಲು ಕುಡಿದ ಗ್ಲಾಸನ್ನು ತೊಳೆಯಲು ಹೇಳಿ. ಚಿಕ್ಕ ಪುಟ್ಟ ಬಟ್ಟೆಯನ್ನು ಒಗೆಯುವ ಅಭ್ಯಾಸವನ್ನು ಮಾಡಿಸಿ. ಇದರಿಂದ ಮುಂದೆ ಅವರು ದೊಡ್ಡವರಾದಾಗ ತಮ್ಮ ಕೆಲಸಕ್ಕಾಗಿ ಬೇರೆಯವರ ಮೇಲೆ ಅವಲಂಬಿತರಾಗಬೇಕಾಗಿರುವುದಿಲ್ಲ. ಮಕ್ಕಳನ್ನು ಆಗಾಗ ಲೈಬ್ರರಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಒಳ್ಳೆಯ ಪುಸ್ತಕಗಳನ್ನು ಓದುವ ಹವ್ಯಾಸವನ್ನು ಬೆಳೆಸಿ. ಟಿ ವಿ, ಮೊಬೈಲ್ ನೋಡುವುದನ್ನು ಮಿತಗೊಳಿಸಿ. ಅವುಗಳ ಅತಿಯಾದ ಬಳಕೆಯಿಂದ ಆಗುವ ಅಪಾಯವನ್ನು ಅವರಿಗೆ ತಿಳಿಸಿ ಹೇಳಿ. ಮಕ್ಕಳು ಅವರ ಜೊತೆ ಚೆನ್ನಾಗಿ ಮಾತನಾಡುವವರನ್ನು ಒಳ್ಳೆಯವರೆಂದು ತಿಳಿದುಕೊಂಡು ಬಿಡ್ತಾರೆ. ಹಾಗಾಗಿ ಅವರಿಗೆ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು ಎಂಬುದನ್ನು ವಿವರಿಸಿ ಹೇಳಿ. ಮಕ್ಕಳನ್ನು ಶಿಸ್ತುಬದ್ಧವಾಗಿ ಬೆಳೆಸಬೇಕೆಂಬುದು ನಿಜ. ಆದರೆ ಅತಿಯಾದ ಶಿಸ್ತನ್ನು ಅವರಲ್ಲಿ ಹೇರಬೇಡಿ. ಮಕ್ಕಳನ್ನು ಪ್ರೀತಿಯಿಂದ ಬೆಳೆಸಿ, ಜೊತೆಗೆ ಉತ್ತಮ ಗುಣನಡತೆಯನ್ನು ಕಲಿಸಿಕೊಡಿ.